ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್.
ಮಾಧ್ಯಮ ಮಿತ್ರರೇ, ಏನು ಈ ದಿನ ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಡಾಕ್ಟರ್ ಸಂಗಸಂದ್ರ ವಿಜಯ್ ಕುಮಾರ್ ಅವರ ಒಂದು ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಒಕ್ಕೂಟದ ಒಂದು ಒಂದು ಸಮಿತಿಯಾದಂತಹ, ಒಕ್ಕೂಟದಲ್ಲಿ ಅಂಗಸಮಿತಿಯಾದಂತಹ ಬಹುಜನ ಚಳುವಳಿ ಡಿಎಸ್ಎಸ್ನ ಒಂದು ತಾಲೂಕು ಪದಾಧಿಕಾರಿಗಳ ಆಯ್ಕೆ ಈ ಹಿಂದೆ ಈಗಾಗಲೇ ತಾತ್ಕಾಲಿಕವಾಗಿ ಒಂದು ಸಮಿತಿಯನ್ನ ರಚನೆ ಮಾಡಿ ಈ ದಿನ ಅಧಿಕೃತವಾಗಿ ಒಂದು ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಆ ಒಂದು ಪದಾಧಿಕಾರಿಗಳನ್ನ ಅಧಿಕೃತವಾಗಿ ಪ್ರಕಟಣೆ ಮಾಡುವ ಒಂದು ಉದ್ದೇಶದಿಂದ ಈ ದಿನ ಸಭೆಗೆ ಕರೆದಿದ್ದೇವೆ. ಹಾಗೆಯೇ ಎಲ್ಲ ಒಂದು ನಮ್ಮ ಪದಾಧಿಕಾರಿಗಳಿಗೆ ಒಂದು ಹೇಳುವ ಒಂದು ಮಾತಿಷ್ಟೇ, ಸಂಘಟನೆಯಲ್ಲಿ ಫಸ್ಟ್ ಮೊದಲಿಗೆ ಸಮಯ ಪಾಲನೆ ಅನ್ನೋದು ಬಹಳ ಮುಖ್ಯವಾಗಿರ್ತದೆ. ಯಾಕೆ ಅಂತಂದ್ರೆ ಕಳೆದು ಹೋದ ಸಮಯವನ್ನ ನಾವು ಯಾವುದೇ ಕಾರಣಕ್ಕೂ ತಗೊಂಡ್ ಬರೋದಕ್ಕಾಗಲ್ಲ. ಆದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಒಂದು ಸಮಯ ಪಾಲನೆಯನ್ನ ಮಾಡಬೇಕು ಅಂತಂದ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾ ಇದ್ದಾನೆ. ಹಾಗೆಯೇ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಕೂಡ ಏನು ಸಮಾಜದಲ್ಲಿ ನಡೆಯತಕ್ಕಂಥ ಶೋಷಣೆಗಳು ಯಾವುದೇ ರೀತಿ, ಯಾಕೆ ಅಂತಂದ್ರೆ ನಮ್ಮ ಸಂಘಟನೆ ಬಹುಜನ ಚಳವಳಿ ಸಮಾಜದಲ್ಲಿ ಯಾವುದೇ ವರ್ಗ, ಯಾವುದೇ ಒಂದು ಜಾತಿಗೆ ಅನ್ಯಾಯ ಆದಾಗ ಅಲ್ಲಿ ನಮ್ಮ ಸಂಘಟನೆ ಕೆಲಸ ಮಾಡ್ಬೇಕಾಗತ್ತೆ. ಹಾಗೆಯೇ ರೈತರ ಪರ, ಮಹಿಳೆಯರ ಪರ, ವಿದ್ಯಾರ್ಥಿಗಳ ಪರ, ಎಲ್ಲ ಒಂದು ಶೋಷಿತ ಸಮಾಜಗಳ ಪರ ಕೆಲಸ ಮಾಡ್ಬೇಕಾಗತ್ತೆ ಅಂತಂದ್ಬಿಟ್ಟು ಎಲ್ಲರಲ್ಲೂ ಕೂಡ ನಾನು ಒಂದು ಒಂದು ಮಾತನ್ನ ಹೇಳ್ತಾ ಇದ್ದೀನಿ. ಹಾಗೆಯೇ ಬಂಧುಗಳೇ, ಸಂಘಟನೆಯಲ್ಲಿ ನಮ್ಮ ಒಂದು ವೈಯಕ್ತಿಕ ಕೆಲಸಗಳು ಎಷ್ಟು ಮುಖ್ಯನೋ ಅದಕ್ಕಿಂತ ಮುಖ್ಯ ಸಂಘಟನೆ ಕೆಲಸ ಕಾರ್ಯಗಳು. ಅದನ್ನ ತಾವು ಎಲ್ಲರೂ ಕೂಡ ಮನದಲ್ಲಿಟ್ಕೊಂಡು ಈ ದಿನ ಏನು ನಮ್ಮ ರಾಜ್ಯ ಸಂಸ್ಥಾಪಕರು ನಿಮ್ಮನ್ನ ಆಯ್ಕೆ ಮಾಡಿ ಒಂದು ಘೋಷಣೆ ಮಾಡ್ತಾರೆ. ತಾವು ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಒಂದು ಕಾರ್ಯಕ್ರಮಗಳಲ್ಲಿ, ಹೋರಾಟಗಳಲ್ಲಿ ತುಂಬಾ ಹಸನ್ಮುಖರಾಗಿ ಪಾಲ್ಗೊಳ್ಬೇಕು ಅಂತಂದ್ಬಿಟ್ಟು ಎಲ್ಲರಲ್ಲಿ ಕೂಡ ನಾನು ಮನವಿ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಏನು ನಮ್ಮ ಸಂಘಟನೆಯ ಧ್ಯೇಯೋದ್ದೇಶಗಳು, ಮೊದಲಿಗೆ ಎಲ್ಲ ಒಂದು ಶೋಷಿತ ಸಮಾಜಗಳ ಪರವಾಗಿ ಹೋರಾಡುವಂತಹ ಒಂದು ಕೆಲಸ ಕಾರ್ಯ ಮುಖ್ಯವಾಗಿರ್ತದೆ. ತಾವು ಯಾವುದೇ ಕಾರಣಕ್ಕೂ ಸಂಘಟನೆಯನ್ನ ವೈಯಕ್ತಿಕವಾಗಿ ಬಳಸ್ಕೊಳ್ಬಾರ್ದು.
ಸಮಾಜದಲ್ಲಿ ಏನಾದರೂ ಸಮಸ್ಯೆ ಆದಾಗ ಅಂತಹ ಸಮಯದಲ್ಲಿ ಸಂಘಟನೆಯನ್ನ ತಾವು ಸಂಘಟನೆಯ ಒಂದು ಸಪೋರ್ಟ್ ತಗೊಂಡು ಸಂಘಟನೆಯ ಒಂದು ಕೆಲಸ ಕಾರ್ಯಗಳನ್ನ ಮಾಡಬೇಕಾಗತ್ತೆ. ತಾವು ದಯವಿಟ್ಟು ಸಂಘಟನೆಯ ಗುರಿ ಉದ್ದೇಶಗಳನ್ನ ಬಿಟ್ಟು ತಾವು ಬೇರೆ ರೀತಿ ನಡೆದುಕೊಂಡಿದ್ದಲ್ಲಿ ಸಂಘಟನೆಯಿಂದ ಏನು ನಮ್ಮ ರಾಜ್ಯ ಸಂಸ್ಥಾಪಕರಿದ್ದಾರೆ, ಅವರ ಒಂದು ತೀರ್ಮಾನದಂತೆ ತಮ್ಮನ್ನ ಸಂಘಟನೆಯಿಂದ ಉಚ್ಚಾಟನೆ ಮಾಡ್ತೀವಿ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.